ಡೋಹರ ಕಕ್ಕಯ್ಯನವರ ಒಂದು ವಚನ. ಆಸೆ ಆಮಿಷವ ಅಳಿದು ಹುಸಿ ವಿಷಯಗಳೆಲ್ಲ ಹಿಂಗಿ ಸಂಶಯ ಸಂಬಂಧ ನಿಸ್ಸಂಬಂಧವಾಯಿತಯ್ಯ, ಎನ್ನ ಮನದೊಳಗೆ ಘನ ಪರಿಣಾಮವ ಕಂಡು ಮನ ಮಗ್ನವಾಯಿತಯ್ಯ. ಅಭಿನವ ಮಲ್ಲಿಕಾರ್ಜುನ ಪ್ರಭುದೇವರ ಕರುಣದಿಂದಾನು ಬದುಕಿದೆನು. ಶರಣ ಪರಂಪರೆಯಲ್ಲಿ ಮಾತ್ರವೇ ಸಮಾಜವು ಸರ್ವ ಸಮಾನತೆಯಿಂದ ಕೂಡಿ ಇಡೀ ಮನುಕುಲಕ್ಕೆ ಮಾದರಿಯಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಇಲ್ಲಿ ಬ್ರಾಹ್ಮಣ ಮೊದಲು ಅಂತ್ಯಜ ಕಡೆ ಅಂತಕ್ಕಂತಹ ತತ್ವವನ್ನು ಮುಲಾಜಿಲ್ಲದೆ ಧಿಕ್ಕರಿಸಿ ಮನುಷ್ಯತ್ವವನ್ನು ಸಾರುವ ಉದ್ದೇಶದಿಂದಲೇ ಶರಣರು ಒಗ್ಗೂಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಅಂತಹ ಶರಣರಲ್ಲಿ ಬಸವಣ್ಣನವರಿಗೆ ಅತ್ಯಂತ ಪ್ರೀತಿ ಪಾತ್ರರಾದವರು ಯಾರಪ್ಪ ಅಂತಂತಂದರೆ ಡೋಹರ ಕಕ್ಕಯ್ಯನವರು. ಏಕೆಂದರೆ ಬಸವಣ್ಣನವರೇ ಒಂದು ಕಡೆ ಹೇಳ್ಕೊಂಡಿದ್ದಾರೆ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ ಅಂತೇಳಿ. ಹಾಗಾಗಿ ಡೋಹರ ಅಂದರೆ ಚರ್ಮ ಹದ ಮಾಡುವಂತಹ ಒಂದು ವೃತ್ತಿ. ಈ ವೃತ್ತಿಯನ್ನು ಮಾಡ್ತಾ ಇದ್ದಂತಹ ಕಕ್ಕಯ್ಯನವರಂತಹ ಶರಣರು ಕೂಡ ಬಸವಾದಿ ಪ್ರಮಥರ ಸಾಲಿನಲ್ಲಿ ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತಂತಂದರೆ ವಚನ ಪರಂಪರೆಯ ಅಥವಾ ವಚನ ಚಳವಳಿಯ ಪ್ರಾಮುಖ್ಯತೆ ನಮ್ಮ ಅರಿವಿಗೆ ಬಂದೇ ಬರ್ತದೆ. ಈ ವಚನದಲ್ಲೂ ಕೂಡ ಕಲ್ಯಾಣದ ಅನುಭವ ಮಂಟಪದ ಪ್ರಭಾವ ತನ್ನ ಮೇಲಾದ ಪರಿಣಾಮವನ್ನು ಕಕ್ಕಯ್ಯನವರು ಹೇಳ್ಕೊಳ್ತಾರೆ. ಮನುಷ್ಯನಿಗೆ ಆಸೆ, ಆಮಿಷ ಇವೆಲ್ಲ ಸಹಜವಾಗಿರ್ತಕ್ಕಂತಹ ಗುಣಗಳು. ಹುಸಿ ಅಂದರೆ ಸುಳ್ಳು ಹೇಳುವುದು, ಸಂಶಯ ಪಡುವುದು ಇವೆಲ್ಲ ಬೇಡ ಅಂದರೂ ಕೂಡ ಮನುಷ್ಯನನ್ನು ಆಕರ್ಷಿಸುವಂತಹ ಪ್ರಲೋಭನೆಗಳು ಅಂತೇಳಿ. ಈ ರೀತಿಯೊಬ್ಬ ಮನುಷ್ಯ ದಿವ್ಯಗುರು ಅಲ್ಲಮ ಪ್ರಭುಗಳ ಸಂಘವನ್ನು ಬೆಳೆಸಿ ಅಂದರೆ ಅನುಭವ ಮಂಟಪದಲ್ಲಿ ಸೇರಿ ಅಲ್ಲಿನ ಕಾರ್ಯವೈಖರಿ ಬಗ್ಗೆ ತಿಳ್ಕೊಂಡು ಬದುಕಿನ ಅರ್ಥವನ್ನು ಗಳಿಸ್ಕೊಳ್ತಾನೆ. ಈ ರೀತಿ ಶಿವಾನುಭವವನ್ನು ಪಡ್ಕೊಂಡಂತಹ ಕಕ್ಕಯ್ಯನವರು ಆಸೆ, ಆಮಿಷ, ಹುಸಿ ವಿಷಯ, ಸಂಶಯ ಸಂಬಂಧ ಈ ಎಲ್ಲ ಪ್ರಲೋಭನೆಗಳಿಂದ ದೂರ ಆಗ್ತಾರೆ. ಅವರ ಮನಸ್ಸಿನಲ್ಲಿ ಮಹತ್ತರವಾದಂತಹ ಒಂದು ಪರಿಣಾಮ ಅಂದರೆ ಬದಲಾವಣೆ ಆಯ್ತಂತೆ. ಆಗ ಅವರ ಆತ್ಮ ಶುದ್ಧಿಗೊಳ್ತದೆ. ಇಹದ ಅಂದರೆ ಬಹಿರಂಗದ ಬದುಕಿನ ವ್ಯಾಪಾರಗಳು ಸಂಸ್ಕಾರಗೊಳ್ಳಲಿಕ್ಕೆ ಪ್ರಾರಂಭ ಆಗ್ತವೆ. ಶರಣ ಚಳವಳಿ ಪ್ರಾರಂಭ ಆಗಬೇಕಾದ್ರೆ ಇಂತಹ ಬದುಕಿನ ಸತ್ಯವನ್ನು ಜನರಿಗೆ ಹಂಚಲಿಕ್ಕೆ ಶರಣರು ಪ್ರಯತ್ನ ಪಟ್ಟದ್ದೇ ಅದೊಂದು ಚಳುವಳಿಯ ಮಾದರಿಯಲ್ಲಿ ಪ್ರಾರಂಭ ಆಗಲಿಕ್ಕೆ ಕಾರಣ ಆಯಿತು ಅಂತೇಳಿ ತಿಳ್ಕೊಳ್ಬೋದು. ಈ ದಿಕ್ಕಿನಲ್ಲಿ ಡೋಹರ ಕಕ್ಕಯ್ಯನವರ ಈ ಒಂದು ವಚನ ಸಮಾಜಕ್ಕೆ ಶರಣರು ಸಂಸ್ಕಾರವನ್ನು ನೀಡಿದ್ರು ಮಾತ್ರ ಅಲ್ಲ, ಅದರ ನಿರ್ಮಾತೃಗಳು ಕೂಡ ಆಗಿದ್ದರು. ಅಲ್ಲದೆ ಅದನ್ನು ತಮ್ಮ ನಡೆನುಡಿಗಳಲ್ಲೂ ಕೂಡ ಪರಿಪಾಲನೆ ಮಾಡ್ಕೊಳ್ತಾನೇ ಬಂದರು ಅಂತಕ್ಕಂಥದ್ದು ಅಷ್ಟೇ ಸತ್ಯ ಅಂತೇಳಿ ತಿಳ್ಕೊಳ್ಬೋದು.